ಸಚಿವೆ Lakshmi Hebbalkar versus M L C C T Ravi ಸಮರ ಮುಂದುವರಿತಾ ಇದೆ. ಸಭಾಪತಿ ಬಸವರಾಜ ಹೊರಟ್ಟಿ ಸಂಧಾನಕ್ಕೆ ಯತ್ನವನ್ನು ಮಾಡಿದ್ದಾರೆ. ಆ ಪದ ಬಳಕೆಯ ಸಂಬಂಧವಾಗಿ ಹೊರಟ್ಟಿ ಮತ್ತೊಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನೋಡಪ್ಪ, ನಮ್ಮಲ್ಲಿ ಯಾವುದೇ ವಿಡಿಯೋ ಸಿಕ್ಕಿಲ್ಲ ಇದ್ರ ಬಗ್ಗೆ, ನಮ್ಮ ಕಿವಿ ಹಾಗೂ ನಮ್ಮ ಸಿ ಸಿ ಟಿ ವಿಯಲ್ಲೂ ಸಿಕ್ಕಿಲ್ಲ ಇದ್ರ ಬಗ್ಗೆ. ಖಾಸಗಿಯಾಗಿ ಯಾರಾದರೂ ವಿಡಿಯೋ ಕೊಟ್ಟರೆ ಎಫ್ ಎಸ್ ಎಲ್ ಕಳಿಸ್ಕೊಡ್ತೀವಿ ಅದನ್ನು. ಇಬ್ಬರಿಗೂ ಸಂಧಾನ ಆಗಿ ಅಂತ ಹೇಳಿ ನಾನು ಹೇಳಿದ್ದೀನಿ. ನಮ್ಮ ಮಾತಿಗೆ ಗೌರವ ನೀಡಿ ಬಂದರೆ ಇಲ್ಲೇ ಮುಗಿಸ್ಬಿಡ್ತೀನಿ ವಿಚಾರವನ್ನು. ಇಂತಹ ಘಟನೆ ಫಸ್ಟ್ ಟೈಮ್ ಆಗಿದೆ. ಇದೊಂದು ವಿಚಿತ್ರಾತಿ ವಿಚಿತ್ರ ಘಟನೆ ಇದು. ಸರ್ಕಾರ ಪ್ರಕರಣವನ್ನು ಸಿ ಡಿ ಸಿ ಐ ಡಿಗೆ ಹಸ್ತಾಂತರ ಮಾಡಿದೆ. ಬಹಳ ಅಂದರೆ ಅವರು ಪಂಚನಾಮೆ ಮಾಡಬಹುದು ಅಂತ ಹೊರಟ್ಟಿ ಅವರು ಹೇಳಿದ್ದಾರೆ.
ಅವರು ಸಿ ಒ ಡಿ ಅವ್ರು ಅಂದ್ರೆ ಏನು ಕಂಪ್ಲೇಂಟ್ ಏನು ಕೊಟ್ಟಾರಲ್ಲ ಇವರು, ಆ ಕಂಪ್ಲೇಂಟ್ ಮೇಲೆ ಅವರು ಸರ್ಕಾರ ಸಿ ಒ ಡಿ ಕೊಡೋದು. ಸರ್ಕಾರ ಸಿ ಒ ಡಿ ಕೊಟ್ಟರೆ ಭಾಳ ಅಂದ್ರೆ ಅವರು <clears throat> ಪಂಚನಾಮೆ ಮಾಡ್ಬೋದು. ನನಗೇನು ಕ್ವಶನ್ ಮಾಡೋಂಗಿಲ್ಲ ಅವರು. ನಾನು ನೋಡ್ತೀನಿ, ನಾ ಸರ್ಕಮ್ಟೆನ್ಸಸ್ ನೋಡ್ತೀನಿ, <clears throat> ನಾವು ನೋಡ್ತೀವಿ ಅದನ್ನು ನೋಡಿ ರೂಲಿಂಗ್ ಗಿಲಿಂಗೆಲ್ಲ ಬಂದಾವ, ಅದನ್ನು ಪಂಚನಾಮೆ ಮಾಡುವಂಥ ಅವಶ್ಯಕತೆ ಐತಿ ಅನ್ನುವಂತ ಕೇಳ್ಬೇಕಾಯ್ತು ಅವ್ರನ್ನ.
ಪಂಚನಾಮೆ ಮಾಡಕ್ಕೆ ಮಾಡ್ಬೋದಾ ನಿಮ್ಮಲ್ಲಿ ಬಂದು?
ಅದು ಐತಿ ಮುಂದೆ ಸಿ ಒ ಡಿ ಅವ್ರಿಗೆ ನಮಗೆ ಎನ್ಕ್ವೈರಿ ಪ್ರಾಬ್ಲಮ್ ಆಕೈತೆ. ಹಂಗೆ ಅಂದ್ರೆ ನಮ್ಮದ ಅಧಿಕಾರಿಗಳು ಚರ್ಚೆ ಮಾಡೋದ್ರ ಬಗ್ಗೆ ನಾವು ಯಾವುದೂ ತೀರ್ಮಾನ ಮಾಡೋಂಗಿಲ್ಲ. ಇದಾದ ನಂತರ ತಿ.